ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣ ಮಾಡದೆ ಹೋದರೆ ಜನರು ದಂಗೆ ಏಳುತ್ತಾರೆ. ಕಿಷ್ಕಿಂಧೆಯಂಥ ರಸ್ತೆಯಲ್ಲಿ ವಾಹನ ಸಂಚಾರರು ಓಡಾಡುವುದೇ ಒಂದು ದುಸ್ತರವಾಗಿದೆ. ಕಳೆದ ದಿನಗಳಲ್ಲಿ ನಾಲ್ಕು ಜನರ ಪ್ರಾಣ ಹೋಗಿದೆ. ಸಾರ್ವಜನಿಕರು ಹಾಗೂ ವಕೀಲರ ಸಂಘದಿಂದ ಶಾಸಕರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಪಟ್ಟಣದ ಪ್ರವಾಸಿ ಮಂದಿರದ ಸಭೆಯಲ್ಲಿ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಹಾಗಾದರೆ ನಮ್ಮ ಚಾನೆಲ್ನಲ್ಲಿ ಮೂಡಿ ಬಂದಿರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ.
ಬಟ್ ಒಂದು ವಾರದಲ್ಲಿ ಸತ್ತು ಹೋದ್ರು ಶಾಸಕರಿಗೆ.
ಹಂಗಲ್ಲ, ಕೇಳಿ ಅಂತ ಹೇಳಿದರೆ ನಾನು ಶಾಸಕನಾಗಿ ಆ, ಸಾರ್ವಜನಿಕವಾಗಿ ನಾವು ನೀವು ಭೇಟಿ ಮಾಡೋಂಥ ಆ, ಎಂಥ ಸಂದರ್ಭದಲ್ಲಿನೂ ನಿಮ್ಮ ಒಬ್ಬರಲ್ಲ ಒಂದು ಕಡೆಯಿಂದ ಈ ಪ್ರಶ್ನೆ ನನಗೆ ಬರ್ತಾ ಇತ್ತು. ನನ್ನ ಉತ್ತರ ನಿಮಗೆ ಕೊಡ್ತಾ ಇದ್ವಿ. ಯಾವ ರೀತಿಯಾದ ಉತ್ತರ ಅಂತ ಹೇಳಿದರೆ, ಮಾಡೋದಂತೂ ಶತಸಿದ್ಧ. ಅದು ಕಾರಣ ನಿಯಮಾನುಸಾರಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ. ಹಾಗಾಗಿ ಮೊನ್ನೆ ತಾನೇ ನಡೆಸಿದಂಥ ಒಂದು ಏನು ಅಪಘಾತ ಇತ್ತಲ್ಲ, ನಡೆದಂಥ ಅಪಘಾತ, ಎರಡು ಜೀವ ಎರಡು ಗಳನ್ನು ಬಲಿ ಪಡೆದಂಥದ್ದು. ಅಷ್ಟಕ್ಕೆ ನಮ್ಮದು ಮುಕ್ತಾಯ ಸಂದರ್ಭನೂ ಅಂತೂ ಅದು ಬಂದಿತ್ತು. ಹಾಗಾಗಿ ಆ ವಿಚಾರನ ಎಲ್ಲ ವಿಷಯನ ಎಲ್ಲ ವಿಚಾರವನ್ನು ನಿಮ್ಗೆ ಹೇಳ್ಬೇಕಾಗಂಥದ್ದಲ್ಲ. ಯಾಕಂತ ಹೇಳಿದ್ರೆ ನಿಮಗೆ ಆಧಾರ ಸಮೇತವಾಗಿ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗಿಂತ ನಾವು ತುಂಬ ನಮಗಿದೆ. ಇಲ್ಲಿ ನಡೆದಂಥ ಒಂದು ಆ, ಅಪಘಾತದ ಎರಡು ಜೀವ ಬಲಿ ತಗೊಂಡಿರೋಂಥ ಒಂದು ಸಂದರ್ಭವನ್ನು ಜಿಲ್ಲಾಧಿಕಾರಿಗಳು ಗಮನಕ್ಕೆ ಹೋಗಿದೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೋಗಿದೆ, ಜೊತೆಗೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ನಮ್ಮ ಆ, ಜಗಳೂರಿನಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳೆಲ್ಲ ಸೇರಿ ಮಾಡೋಕ್ಕೆ ಒಂದು ಅವತ್ತು ಏನೋ ದೊಡ್ಡ ನಡಿಬಾರ್ದಂಥ ಸ್ಟೇಟ್ ಒಂದು ಇಶ್ಯೂಸು ಕಂಟ್ರೋಲ್ ಆಗಿದೆ. ಅದು ತಮಗೆಲ್ಲ ಗೊತ್ತಿದೆ. ಆ ಕಾರಣಕ್ಕೆ ನಾವು ಮೊನ್ನೆ ಮಾತಾಡಿದ ಮರು ಮಾತಾಡಿದ ನಾನಲ್ಲಿ ನಾನು ಮೀಟಿಂಗ್ ಮಾಡೋಕ್ಕೆ ಹೋಗಿದ್ದು. ಅವರು ಇದ್ರ ಮೇಲೆ ಅಳ್ಕೋಬೇಕು ನೀವು. ಅವ್ರ ಇಚ್ಛಾಶಕ್ತಿ ಎಷ್ಟಿತ್ತು ಅಂದರೆ, ಇಲ್ಲಿ ಕ್ಲೋಸ್ ಮಾಡಿ ನಾನೇ ಜಗಳೂರಿಗೆ ಬರ್ತೀನಿ ಅನ್ನೋ ಮಾತು ಅವ್ರು ಹೇಳಿದಾಗ, because ನನಗೆ ಶುಕ್ರವಾರ ಮೀಟಿಂಗು ಮತ್ತು ಶನಿವಾರ ನಮ್ಮ ಪಕ್ಷದ ಒಂದು ಯಾವುದೋ ಕಾರ್ಯಕ್ರಮ, ಖಾಸಗಿ ಕಾರ್ಯಕ್ರಮ ಇರೋದ್ರಿಂದ ನಾನು ಬರಲ್ಲ ಅಂತ ಹೇಳಿದಾಗ, ಸೋಮವಾರ ಬಂದು ಮೀಟಿಂಗ್ ಮಾಡಿ ಮಾರ್ಕಿಂಗ್ ಮಾಡೋದು ವಿಳಂಬ ಆಗ್ಬೋದು ಅನ್ನೋಂಥ ಉದ್ದೇಶ ಇಟ್ಕೊಂಡು ನಾನು ಇದ್ರೇನು ಅಥವಾ ನನ್ನ ಗೈರಾದ ಒಟ್ಟು ಅಲ್ಲಿ ಕೆಲಸ ನಡೀಬೇಕು ಅನ್ನೋ ಆ ಒಂದು ಉದ್ದೇಶದಿಂದ ಶುಕ್ರವಾರ ಶನಿವಾರ ಮಾರ್ಕಿಂಗ್ ಆಗಿದೆ. ಇದರ ಮೇಲೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಈ ವಿಚಾರವಾಗಿ ಎಷ್ಟು ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದಾರೆ ಅನ್ನೋಂಥದ್ದು ಇದಕ್ಕೆ ನಿಮ್ಗೆ ಗೊತ್ತಾಗ್ತದೆ. ಇದ್ರ ಬಗ್ಗೆ ಅಂಗೈ ಉಣ್ಣಿಗೆ ಕನ್ನಡಿ ಅಗರಬತ್ತಿ. ಸೊ ಹಾಗಾಗಿ ಮತ್ತೆ ನೀವು ಕೇಳಿದ ಪ್ರಶ್ನೆಗಳನ್ನ ಕೇಳ್ಕೊಬೇಡಿ, ಯಾವಾಗ, ಏನು, ಯಾಕೆ ಅಂತ ಹೇಳಿ, because ನಿಯಮಾನುಸಾರ ಅನ್ನೋದು ಬರ್ತದೆ. ಹಾಗಾಗಿ ನಾವೆಲ್ಲರೂ ಕಾನೂನಿನ ಮುಂದೆ ಕಾನೂನಿನ ಮುಂದೆ ನಾವೆಲ್ಲರೂ ಕಾನೂನನ್ನು ಒಪ್ಕೊಳ್ಬೇಕು, ಕಾನೂನನ್ನು ಗೌರವಿಸ್ಬೇಕು. ಆ ಕಾರಣಕ್ಕೋಸ್ಕರ ಕಾನೂನಿನ ನಿಯಮಾನುಸಾರನೇ ಹೋಗೋದಕ್ಕೆ ಸ್ವಲ್ಪ ಕಾಲಾವಕಾಶ ಆಗ್ಬೋದು. ಅದನ್ನ ಅಂತಂಥ ಸಂದರ್ಭದಲ್ಲಿ ನಿಮ್ಗೆ ಹೇಳಂಥ ಅವಕಾಶ ಬಂದರೆ ನಾವೇ ತಮ್ಮನ್ನು ಕರೆದು ತಮ್ಮ ಮುಖಾಂತರ ಇಲ್ಲಿ ಏನೇನು ಬೆಳವಣಿಗೆ ಆಗಿದೆ ಎಲ್ಲ ವಿಷಯಗಳನ್ನ ತಮಗೆ ತರಕ್ಕೆ ಬಯಸ್ತೀವಿ. ಮತ್ತು ಜಿಲ್ಲಾಡಳಿತ ಮತ್ತು ಶಾಸಕರು ಮತ್ತು ಕಾರ್ಯಾಂಗ.
ಒಟ್ಟು ಒಂದು ವಾರದಲ್ಲಿ ಸತ್ತು ಹೋದ್ರು. ಶಾಸಕರಿಗೆ ಬ- ಕೊಟ್ಟಿದ್ವಿ ಸರ್, ಮನೆ ಕೊಟ್ಟಿದ್ವಿ, ಸಂಘದಿಂದ ಕೊಟ್ಟಿದ್ವಿ.
ನಾಲ್ಕು ಏನಿದೆ ಅದ್ರ ಪ್ರಕಾರನೇ ಆಗ್ಬೇಕಂತ ನಮ್ಮ ಕಡೆ ಸಾಹೇಬರು ಹೇಳಿ ಸರ್.
ಸರ್, ಈಗ ಈ ಕೊಟ್ಟಾಗಿದೆ, ನೀವೇನನ್ನು ಹೊರಗೆ ಹೇಳ್ತೀರಿ ಅಲ್ಲ, ಒಂದೆರಡು ಹೊರಗೆ
ಏ, ಓದ್ ಹೇಳ್ಬಿಡ್ಲು ಒಂದ್ ಒಂದೇ ಸೆಕೆಂಡ್ ಸರ್. ಏನಿಲ್ಲ, ಇದರಲ್ಲಿ ಇದು ಸ್ಟೇಟ್ ಹೈವೇ ಇದೆ ಸರ್. ಆಲ್ರೆಡಿ ತಾವೆಲ್ಲ ನಮ್ಮ ಮಾಧ್ಯಮದವರೆಲ್ಲ ಹೇಳಿದ್ದಾರೆ, ಬಹಳ ಇಕ್ಕಟ್ಟಾಗಿದೆ ಸರ್. ಇದು taluk head quarter most backward in the state ಇದು. ನಂಜುಂಡಪ್ಪ ವರದಿ ಪ್ರಕಾರ ರೈನ್ಫಾಲ್ ಕಡಿಮೆ ಇದೆ, ಬಹಳ ಇಕ್ಕಟ್ಟಾಗಿದೆ. ಎಸ್ ಎಸ್ ಟಿ ಜಾಸ್ತಿ ಇರ್ತಕ್ಕಂಥವ್ರು ಸುಮಾರು ಜನ ಮೂರು ನಾಲ್ಕು ಜನ ಸತ್ತೋಗಿದ್ದಾರೆ ವರ್ಷದಲ್ಲಿ. ಅದೇ ರೋಡಲ್ಲಿ ನಾಲ್ಕು ಜನ ಸತ್ತೋಗಿದ್ದಾರೆ. ಒಂದು ಪಕ್ಕದಲ್ಲಿ ಸ್ಟೇಷನ್ ಇದೆ, ಪಾಪ ಅವರಂದ್ರೆ ಎಷ್ಟಂತ ತಡೀತಾರೆ ಸರ್. ಭಾಳ ಕಂಜೆಸ್ಟೆಡ್ ಇದೆ. ಅದು ಕೇವಲ ರಸ್ತೆ ಅಗಲೀಕರಣ ಆಗಿ ಓಡಾಡಲಿಕ್ಕೆ ಅನುಕೂಲ ಆಗಬೇಕು, ವಿಶಾಲ ಆಗಬೇಕು ಅನ್ನೋ ಉದ್ದೇಶ ಅಲ್ಲ. ಆ ಮೂಲಕ ರಸ್ತೆ ಅಗಲೀಕರಣ ಅಂದರೆ ಇಲ್ಲೆಲ್ಲ ಕೋಟ್ಯಾಧಿಪತಿಗಳಿದ್ದಾರೆ ಅವರೆಲ್ಲ. ಒಬ್ಬೊಬ್ಬರು ನೂರಾರು ಕೋಟಿಗಳು ಕಟ್ಟಿದ್ದಾರೆ ಎಡಬಲದಲ್ಲಿ. ಅವ್ರು ಯಾರು ಕೂಡ ಕೊರೋನಾ ಬಂದಂಥ ಸಂದರ್ಭ ಒಂದು ಹತ್ತು ಮಾಸ್ಕನ್ನು ಕೊಡಿಸಿಲ್ಲ ಯಾರಿಗೆ. ಏನ್ ಸರ್, ಇವತ್ತು ಕೂಡ ಮುನ್ಸಿಪಾಲ್ಟಿಯಿಂದ ವ್ಯಾನ್ ಬರುತ್ತಲ್ಲ, ಐವತ್ತು ರೂಪಾಯಿ ತಿಂಗಳಿಗೆ ಕೊಡ್ಬೇಕಂತೇಳಿ ಅವರು ಆ ಕಸದ ಬಿಟ್ಟದ ರೋಡಿಗೆ ಹಾಕಂತ ಜನ ಅವರೆಲ್ಲ. ಒಬ್ಬೊಬ್ರು ಇನ್ನೂರು ಕೋಟಿ, ಮುನ್ನೂರು ಕೋಟಿ, ಐನೂರು ಕೋಟಿ ಇದ್ದಾರೆ. ಇಷ್ಟೆಲ್ಲ ಸ್ವಾರ್ಥಗಳಿದ್ದಂತಾರೆ ಹೌದಾ? ಇಲ್ಲಿ ಬಡವರು ಬಗ್ಗರು ಯಾರು ಇಲ್ಲ. ಇಲ್ಲಿ ಮೇಲೆ ಒಂದು ಮುಸ್ಲಿಮ್ಸ್ ಯಾರು ಪಾಪ ಅಲ್ಪಸಂಖ್ಯಾತರು ಒಂದು ಚೂರು ಇದ್ದಾರೆ, ಅಷ್ಟು ಬಿಟ್ಟರೆ ಇವರೆಲ್ಲ ಬಂಡವಾಳಶಾಹಿಗಳು, ಧನಿಕರು. ಇವರೆಲ್ಲ ಅಕ್ರಮವಾಗಿ ಬಂದಿರೋದು. ನಮ್ಮ ಶಾಸಕರು ಹೇಳಿದರು, ಮೊದಲು ಸುಮಾರು ಮೂವತ್ತು ವರ್ಷ ಕೆಳಗೆ ದೊಡ್ಡ ದೊಡ್ಡ ಹುಣಸೆ ಮರಗಳು ಸರ್, ಹುಣಸೆ ಮರಗಳ ಕೆಳಗೆ ಸಂತೆ ಮಾಡ್ತಿದ್ರು ಜನ ಬಂದು. ಹುಣಸೆ ಮರದ ಕೆಳಗೆ ಸಂತೆ ಮಾಡ್ಕೊಂಡು ಆರಾಮ್ಸೆ ಕೂತಿರೋರು. ಆ ಹುಣಸೆ ಮರಗಳೆಲ್ಲ ಕಡದು ಇವರು. ಆಮೇಲೆ ಆ ಕಡೆ ಚ- ಚಳ್ಳಕೆರೆ ಟೋಲಲ್ಲಿ ಒಂದು ಟೋಲ್ ಮನೆ ಇತ್ತು ಸರ್, ಟೋಲ್ ಮನೆ ಇತ್ತು. ಅದನ್ನು ಕೂಡ ಅಕ್ರಮ ಮಾಡ್ಕೊಂಡು ಒಬ್ರು ಪೆಟ್ರೋಲ್ ಬಂಕ್ ಕಟ್ಟಿದ್ದಾರೆ ಸರ್.
ಜಕಾತ್ ಜಕಾತಿ ಮನೆ ಐದು ಪ ಐದು ಪೈಸ ಹತ್ತು ಪೈಸ
ಜಕಾತಿ ಮನೆ ಅಂತಿತ್ತು, ನಾವೆಲ್ಲ ಕೂರ್ತಿದ್ವಿ ನಲವತ್ತು ವರ್ಷದ ಕೆಳಗೆ ಕೂರ್ತಿದ್ವಿ ಸರ್ಕಾರದ. ಆ ಮನೆನೂ ವಶಪಡಿಸ್ಕೊಂಡು ಅಲ್ಲೊಂದು ಪೆಟ್ರೋಲ್ ಬಂಕ್ ಕಟ್ಟಿದ್ದಾರೆ ಅವರು ಪಟ್ಟಭದ್ರರು. ಆ ರೋಡಲ್ಲಿ ಅವ್ರ ಮನೆಗಳಲ್ಲಿ ಇದ್ದಾವೆ. ಇಂಥವು ದೊಡ್ಡ ಬಂಡವಾಳಶಾಹಿಗಳು, ಪಟ್ಟಭದ್ರರು ಸಾರ್ವಜನಿಕ ಸ್ವತ್ತನ್ನು ಅಕ್ವರೆ ಮಾಡ್ಕೊಂಡಿರೋದು. ನಾವು ಆಮೇಲೆ ರಾಜಕಾಲುವೆ ಮೇಲೆ ದೊಡ್ಡ ದೊಡ್ಡ ಬ- ಬಂಗ್ಲೆಗಳು ಕಟ್ಟಿದ್ದಾರೆ. ಇಲ್ಲಿ ಯಾರು ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ, ಆ ಶಿಕ್ಷಣ ಸಂಸ್ಥೆ ಕಟ್ಟಿದ್ರೆ ಇವತ್ತು ಇವ್ರ ಪರವಾಗಿ ಇವ್ರನ್ನ ಎತ್ಕಟ್ಟಿ ಇವ್ರನ್ನ ಎತ್ಕಟ್ಟಿ ಹೈಕೋರ್ಟಿಗೆ ಹೋಗಿದ್ದಾರೆ ಇವತ್ತು ಅವರೆಲ್ಲ.
ಲಾಬಿ ಮಾಡಿ ಲಾಬಿ ಮಾಡಿ.
ಹಂಗಾಗಿ ಸಾರ್ವಜನಿಕ ತೊಂದರೆ ಆಗ್ತಿದೆ. ವಿಶಾಲ ಆಗಲಿ, ಹೊಸ ಹೊಸ ಶೋರೂಮ್ ಬರಲಿ ಸರ್. ಒಂದು ಬೈಕ್ ಬೈಕ್ ಶೋರೂಮ್ ಬರಲಿ, ಚಪ್ಪಲಿ ಶೋರೂಮ್ ಬರಲಿ, ಇನ್ನೊಂದು ಯಾವ್ದು ಅಂಗಡಿ ಬರಲಿ, ಸೂಪರ್ ಮಾರ್ಟ್ಗಳು ಬರಲಿ. ಅಲ್ಲಿ ನಮ್ಮ ಎಲ್ಲ ಯುವಕರಿಗೆ, ಯುವತರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತೆ. ಅಟ್ಲೀಸ್ಟ್ ಸೇಲ್ಸ್ ಮ್ಯಾನ್ ಆಗೋ, ಸೇಲ್ಸ್ ಗರ್ಲ್ ಆಗ ಜಗಳೂರು ಇಂಪ್ರೂವ್ಮೆಂಟ್ ಆಗ್ತದೆ. ಈಗ ನೀರು ಬಂದಿದೆ, ಐವತ್ತೆಂಟು ಕೆರೆ ನೀರು ಬರ್ತಾ ಇದೆ, ಭದ್ರಾ ಮೇಲ್ದಂಡೆ ಬರ್ತಾ ಇದೆ. ಜಗಳೂರು ವೈ- ಅದು ವಿಶಾಲವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಒಂದು ಒಳ್ಳೆ ಅವಕಾಶ. ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂದ್ರೆ ಯಾವ ಕಂಪ್ನಿ ಯಾರು ಕೂಡ ಈಗ ಬರೋದಿಲ್ಲ. ದಯವಿಟ್ಟು ಇದು ಕೇವಲ ರಸ್ತೆ ಅಗಲೀಕರಣ, ಅಪಘಾತ ಆಗುತ್ತೆ ಅಷ್ಟಕ್ಕೆ ಸೀಮಿತಗೊಳಿಸೋದು ಬೇಡ. ಈ ಫ್ಯೂಚರ್ ಇನ್ನೊಂದು ಐವತ್ತು ವರ್ಷಕ್ಕೆ ಎಲ್ಲರೂ ಕೂಡ ನಾವು ವರ್ತಕರಿಗೂ ಮನವಿ ಮಾಡ್ತೇವೆ. ಯಾರ ವಿರುದ್ಧ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಸಿಟ್ಟಿಲ್ಲ. ದಯವಿಟ್ಟು ಅವರು ತಾವು ಕೋರ್ಟಲ್ಲಿ ಹಾಕಿರ್ತಕ್ಕಂಥ ಸ್ಟೇಗಳನ್ನು ವಾಪಸ್ ತಗೋಬೇಕು, ಕೇಸುಗಳನ್ನು ಸ್ಪಂದಿಸ್ಬೇಕು. ನಮಗೆ ಜಗಳೂರು ಅಭಿವೃದ್ಧಿ ಕೈ ಜೋಡಿಸ್ಬೇಕು. ಇಲ್ಲದೆ ಹೋದರೆ ನಾಳೆ ಏನಾದ್ರು ಸಣ್ಣ ಪುಟ್ಟ ಅಪಘಾತಗಳಾದರೆ ಸಾರ್ವಜನಿಕರು ನುಗ್ಗಿ ಅವ್ರ ಅಂಗಡಿಗಳನ್ನು ಧ್ವಂಸ ಮಾಡೋದಂತೂ ಶತಸಿದ್ಧ. ಹಂಗಾಗಿ ಅದಕ್ಕೆ ಅವಕಾಶ ಕೊಡಬೇಡಿ. ನಾವು ಅವ್ರ ಮನವಿ ಮಾಡ್ಕೊಳ್ತೇವೆ. ಯಾಕಂದ್ರೆ ಪೊಲೀಸ್ನವರು ಶಾಸಕರು ಇಲ್ಲ ಅಂದ್ರೆ ಮೊನ್ನೆ ಅವ್ರು ಏನೋ ಒಂದು ಅನಾಹುತ ಆಗ್ತಾ ಇತ್ತು. ಇದು ಅವ್ರಿಗೆ ಅವ್ರು ಅರ್ಥ ಮಾಡ್ಕೋಬೇಕು. ನಾವು ಪ್ರಚೋದನೆ ಕೊಡ್ತಾ ಇಲ್ಲ, ನಾವು ಅವ್ರಿಗೆ ತಿಳಿ ಹೇಳ್ತಿದ್ದೇವೆ. ಯಾವ ಕಾನೂನು ಕೂಡ ತಡೆ ಆಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಇನ್ ಇಂಟ್ರೆಸ್ಟ್ ಆಫ್ ಪಬ್ಲಿಕ್ ನಾವು ವಕೀಲ ಸಂಘದಿಂದ ಇವತ್ತು ಮನವಿ ಕೊಡ್ತೀವಿ ಸರ್. ದಯವಿಟ್ಟು ನೀವು ಯಾವ ಕಾರಣಕ್ಕೆ ಈ ಮುಂದಿಟ್ಟ ಹೆಜ್ಜೆನ ಶಾಸಕರು ಮತ್ತು ಜಿಲ್ಲಾಧಿಕಾರಿ, ಜಿಲ್ಲಾಡಳಿತ ಹಿಂದಕ್ಕೆ ತೆಗಿಬೇಡ್ರಿ. ನಿಮ್ಮಲ್ಲಿ ಭರವಸೆ ಇದೆ. ಕಳೆದ ಐವತ್ತು ವರ್ಷಗಳಲ್ಲಿ ಇದು ಆಗ್ಬೇಕಾಯ್ತು, ಯಾಕೋ ಆಗಿಲ್ಲ. ಇಲ್ಲ ಟೀಕೆ ಮಾಡೋದು ಬೇಡ. ಮತ್ತೆ ತಾವು ಇವಾಗ ಮಾಡಿದ್ರೆ ಸರ್ ಮತ್ತೆ ನರಕ ಹಿಂಸೆ ಅನ್ಭವ ಅನುಭವಿಸ್ಬೇಕಾಗಿ ಜಗಳೂರು ತಾಲೂಕು ಜನ. ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡಿ, ಹೊಡೀರಿ. ನಿಮ್ಮ ಜೊತೆಗೆ ನಾವು ಕಾನೂನು ಪ್ರಕಾರ ಇರ್ತೇವೆ. ನಮ್ಮ ಸಂಘದಿಂದ ಒಂದು ರೆಸಲ್ಯೂಷನ್ ಕೂಡ ಮಾಡ್ಬೇಕಂತಿದ್ದೇವೆ ನಾವು. ಜಗಳೂರಲ್ಲಿ ಯಾರಾದರೂ ಬಂದು ಕೇಸ್ ಹಾಕಿದ್ರೆ ಅವ್ರ ಪರವಾಗಿ ವಕಾಲತ್ತು ಹಾಕಬಾರ್ದು, ಹಾಜರಾಗಬಾರ್ದು ಅಂತೇಳಿ ನಮ್ಮ ಸಂಘದಲ್ಲಿ ಮಾಡ್ತೀವಿ ಸರ್.
ವಕಾಲತ್ತ ಮಾಡಬಾರ್ದಂತ ನಾವು ವಕಾಲತ್ತ ಮಾಡಬಾರ್ದು. ನಿರ್ಧಾರ, ಒಮ್ಮತ ನಿರ್ಧಾರ ಮಾಡಿದ್ವಿ ನಾವೆಲ್ಲ.
ನಾವು ರೆಸಲ್ಯೂಷನ್ ಮಾಡ್ತೇವೆ, ಸಂಘದಿಂದ ನಾವು ರೆಸಲ್ಯೂಷನ್ ಮಾಡ್ತೇವೆ.
ಒಮ್ಮತ ನಿರ್ಧಾರ ಮಾಡಿದ್ವಿ ನಾವೆಲ್ಲ.
ನಿಮ್ ಜೊತೆಗೆ ನಾವಿರ್ತೇವೆ. ದಯವಿಟ್ಟು ನೀವು ಹಿಂದಕ್ಕೆ ಇಡಬೇಡಿ ಸರ್, ದಯವಿಟ್ಟು ಮಾಡಿ ಅಕ್ರಮ.
ಮಾನ್ಯ ವಕೀಲ ಸಂಘದ ಅಧ್ಯಕ್ಷರು.